ನಿನ್ನೆ ಕಾಶ್ಮೀರದಲ್ಲಿ ಸುಮಾರು 26 ಯಾತ್ರಿಗಳು ಏನು ಹೋಗಿದ್ದಾರೆ, ಅವರನ್ನು ಗುಂಡಿಕ್ಕಿ ಕೊಲ್ಲುವಂತ ಒಂದು ಘಟನೆ ಆಗಿದೆ. ಪಾಕಿಸ್ತಾನದ ಉಗ್ರ ಸಂಘಟನೆ TRF ಎಂಬ ಒಂದು ಸಂಘಟನೆ ಇದರ ಜವಾಬ್ದಾರಿಯನ್ನು ವಹಿಸಿಕೊಂಡಿದೆ. ಇಂಥ ಘಟನೆಗಳು ಯಾವುದೇ ದೇಶದಲ್ಲೂ ಕೂಡ ನಡೀಬಾರ್ದು. ಒಬ್ಬ ಅಮಾಯಕರು ಅವರ ದೇಶದಲ್ಲಿ ಪ್ರವಾಸಕ್ಕಾಗಿ ಹೋಗುವಾಗ ಒಂದು ಬೇರೆ ದೇಶದ ವಿಕೃತ ಮನಸ್ಸಿನ ಸಂಘಟನೆಯವರು ಬಂದು ಅವರ ಜೀವವನ್ನು ತೆಗೆಯುವುದಂತ ಹೇಳಿದರೆ ಇದನ್ನು ಯಾವ ದೇಶ ಕೂಡ ಸಹಿಸ್ಲಿಕ್ಕಿಲ್ಲ. ಅದರಲ್ಲೂ ಕೂಡ ಇಬ್ಬರು ಕರ್ನಾಟಕದವರು, ನಮ್ಮ ಈ ಭಾಗದವರು ಇದ್ದಾರೆ. ಅವರ ಮನೆಯವರ ಎದುರುಗಡೆನೆ ಅವರನ್ನು ಹಿಡಿದು ಅವರನ್ನು ಗುಂಡಿಕ್ಕಿ ಕೊಲ್ಲುವುದಂತ ಹೇಳಿದ್ರೆ ಅವರ ಮನಸ್ಸಿನ ಭಾವನೆಗಳು ಹೇಗಿರ್ಬೋದು, ಅವರ ನೋವು ಯಾವ ರೀತಿ ಇರ್ಬೋದು, ಇದನ್ನು ನಾವು ಯಾರೂ ಕೂಡ ಅದನ್ನು ಸಹಿಸುವಂತ ವಿಚಾರಗಳಿಲ್ಲ. ನಮ್ಮ ದೇಶದ ಪ್ರಜೆಗಳ ರಕ್ತ ಕೂಡ ಭಾರಿ ನಮಗೆ ನೋವಾಗ್ತದೆ. ಯಾವ ರೀತಿ ಈ ಸೇಡನ್ನು ತೀರಿಸ್ಕೊಳ್ಬೋದು, ಯಾವ ರೀತಿ ನಮ್ಮ ಈ ಜೀವ ತೆತ್ತಂತ ಕುಟುಂಬಗಳಿಗೆ ಸಾಂತ್ವನವನ್ನು ಹೇಳ್ಬೋದು ಅನ್ನುವ ಆಲೋಚನೆ ನಮ್ಮ ದೇಶದ ಪ್ರಜೆಗಳಲ್ಲೂ ಕೂಡ ಇದೆ. ಇವತ್ತು ಇದರಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ. ನನ್ನ ಅನಿಸಿಕೆ, ಇದರಲ್ಲಿ ಕಾಂಗ್ರೆಸ್ಸು BJP ಮಾಡುವುದು ಖಂಡಿತ ಸರಿಯಲ್ಲ. ಈ ದೇಶ ಅಂತ ಬಂದಾಗ ನಾವೆಲ್ಲ ಈ ದೇಶದ ಪ್ರಜೆಗಳು. ಈ ದೇಶಕ್ಕೆ ಯಾರು ವಿರೋಧ ಮಾಡ್ತಾರೆ, ನಾವು ಅವರ ವಿರೋಧಿಗಳು. ನಾವು ಯಾವತ್ತೂ ಅವರನ್ನು ಸಹಿಸುವುದಿಲ್ಲ.
ಅವ ಯಾವ ಬೇರೆ ದೇಶದವನಾಗ್ಲಿ, ಅವ ನಮ್ಮ ದೇಶದವನಾಗ್ಲಿ, ಆ ದೇಶದ ಯಾರು ವಿರೋಧಿಗಳಿದ್ದಾರೆ ಅವರು ನಮ್ಮ ದೇಶ, ನಮ್ಮ ವಿರೋಧಿಗಳು. ಇವತ್ತು ಅವರನ್ನು ಬರ್ಬರವಾಗಿ ಹತ್ಯೆ ಮಾಡುವಂಥದ್ದು, ಗುಂಡಿಕ್ಕಿ ಕೊಲ್ಲುವಂಥದ್ದನ್ನು ಮಾಡಿದ್ದಾರೆ. ಇದರಲ್ಲಿ ಏನು ಪಾಕಿಸ್ತಾನದವರು ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತ ಅವರ ಹತ್ರ ಇರಬಹುದು. ಇಡೀ ವಿಶ್ವವೇ ಅವರನ್ನು ಖಂಡನೀಯವಾಗಿ ನೋಡಿಕೊಳ್ಳುವಂತ ಕೆಲಸವನ್ನು ಮಾಡ್ತದೆ. ಭಾರತ ದೇಶಕ್ಕೇನು ಶಕ್ತಿ ಇಲ್ಲ ಅಂತಲ್ಲ, ನಾವು ಎಲ್ಲಾ ಪಕ್ಷದವರು ನಮ್ಮ ದೇಶಕ್ಕಾಗಿ ನಾವು ಒಟ್ಟಾಗಿದ್ದೇವೆ. ಈ ದೇಶ ಎದುರಿಸುವಂತ ಯಾವುದೇ ತೊಂದರೆಗಳಿದ್ದರೆ ನಾವು ಪಕ್ಷಾತೀತವಾಗಿ ದೇಶದ ಹಿಂದೆ ನಿಲ್ತೇವೆ. ಈ ದೇಶದಲ್ಲಿ ನಾವು ಎಲ್ಲರೂ ಭಾರತೀಯರು ಅನ್ನುವ ದೃಷ್ಟಿಕೋನ ಇಟ್ಕೊಂಡು ನಾವು ಇಂಥ ಸವಾಲುಗಳನ್ನು ಮುಂದಿನ ದಿವಸಗಳಲ್ಲಿ ಎದುರಿಸುವಂತಹ ಕೆಲಸವನ್ನು ಮಾಡ್ತೇವೆ. ಇಂಥ ಕಠೋರರಿಗೆ ಏನು ಮಾಡ್ಬೇಕಂತ ಹೇಳಿದ್ರೆ, ಇವರನ್ನು ಗುಂಡಿಕ್ಕಿ ಕೊಲ್ಲುವುದು ಮಾತ್ರ ಅಲ್ಲ, ಇವರನ್ನು ಹಿಡಿದು ವಾರಕ್ಕೆ ಒಂದೊಂದು ಅವರ ಅಂಗಾಂಗಗಳನ್ನು ಕಟ್ ಮಾಡುವಂತ ಕೆಲಸ, ಅವರು ಜೀವಂತವಾಗಿ ಇಡಬೇಕು. ವಾರಕ್ಕೆ ಒಂದೊಂದು ಅವರ ಅಂಗಾಂಗವನ್ನು ಕಟ್ ಮಾಡುವಂತ ಕೆಲಸ ಮಾಡಿ ಮತ್ತೆ ಅವರ ರುಂಡ ಛೇದನವನ್ನು ಮಾಡಬೇಕು. ಇನ್ನೊಬ್ಬ ಯಾವುದೇ ಕೂಡ ಇಂಥ ಕೃತ್ಯಗಳಿಗೆ ಕೈ ಹಾಕುವಂಥದ್ದು ಆಗಬಾರ್ದು. ಇವರಿಗೆ ಇಬ್ಬರು ಶೂಟ್ಔಟ್ ಮಾಡಿ ಇಬ್ಬರನ್ನು ಕೊಂದಿದ್ದಾರೆ ಅನ್ನುವ ವಿಚಾರಗಳು ನಮಗೆ ತಿಳಿದಿದೆ. ಆದರೆ ಇನ್ನೂ ಇಬ್ಬರು ತಪ್ಪಿಸಿಕೊಂಡಿದ್ದಾರೆ. ಅದರ ಜೊತೆಗೆ ಇವರಿಗೆ ಸಹಕರಿಸಿದವರು ಯಾರಿದ್ದಾರೆ ಅವರನ್ನು ಕೂಡ ಎನ್ಕೌಂಟರ್ ಮಾಡಬೇಕು. ಮುಂದಿನ ದಿವಸಗಳಲ್ಲಿ ಯಾರು ಅವರಿಗೆ ಸಹಾಯ ಮಾಡಿದ್ದಾರೆ ಅವರನ್ನು ಕೂಡ ಎನ್ಕೌಂಟರ್ ಮಾಡುವಂತ ಕೆಲಸಗಳು ನಮ್ಮ ಇದಕ್ಕೆ ಬೇಕಾಗುವಂತ ಸರಿಯಾದ ಕಾನೂನುಗಳನ್ನು ತಗೊಂಡು ಬರಬೇಕು. ನಾನು ಪಕ್ಷಾತೀತವಾಗಿ ಬೇಡಿಕೆಯನ್ನು ನೀಡುತ್ತಿರುವಂಥದ್ದು, ಇಂಥ ಕಠಿಣ ಈ ಪಾಪಿಗಳನ್ನು ಎನ್ಕೌಂಟರ್ ಅಲ್ಲ, ಪೀಸು ಪೀಸು ಮಾಡುವಂತ ಕೆಲಸಗಳು ಮಾಡಬೇಕು. ಕಠಿಣ ಕ್ರಮಗಳನ್ನು ಕೈಗೊಳ್ಳುವಂತ ಕೆಲಸಗಳನ್ನು ಮಾಡಬೇಕು. ಈ ನೊಂದ ಕುಟುಂಬದ ಬಗ್ಗೆ ಅವರಿಗೆ ನಮ್ಮದು ಕರ್ನಾಟಕದ ಇಬ್ಬರು ಇದ್ದಾರೆ, ಇಡೀ ಭಾರತ ದೇಶ ನಿಮ್ಮ ಹಿಂದೆ ಇದೆ. ನಿಮ್ಮ ನೋವುಗಳಿಗೆ ನಾವು ಖಂಡಿತ ಸ್ಪಂದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ನೋವುಗಳನ್ನು ಯಾವ ರೀತಿ ನಾವು ನಿಮಗೆ ಸಮಾಧಾನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇಡೀ ನಿಮ್ಮ ಕುಟುಂಬದವರಿಗೆ 26 ಕುಟುಂಬ ಏನಿದೆ ಈ ಭಾರತ ದೇಶದ ಪ್ರಜೆಗಳಿದ್ದಾರೆ, ಇಡೀ ಭಾರತ ದೇಶ ನಿಮ್ಮ ಹಿಂದೆ ಇದ್ದೇವೆ. ಕರ್ನಾಟಕದ 2 ಪ್ರಜೆಗಳು ಇದ್ದಾರೆ, ಅವರ ಕೂಡ ಅವರ ಸುಖ ಕಷ್ಟಗಳಿಗೆ ನಾವು ಇದ್ದೇವೆ ಅನ್ನೋ ಮಾತನ್ನು ನಾವು ಹೇಳ್ತೇವೆ.